ಒನ್ ಟು ಟೆನ್ ಎಣ್ಸೋಣ ಅಥವಾ ಟೆನ್ ಟು ಒನ್ ಎಣ್ಸೋಣ. ಅಷ್ಟ್ರೊಳಗಡೆ ಅವ್ರು ನಮ್ಮ ಸ್ಟೇಜ್ ಮೇಲೆ ಇರ್ತಾರೆ ಅಂತ ನನಗೆ ಭರವಸೆ ಇದೆ. ಓಕೆ ಕಾಮಲೈಟ್ಸ್, are we ready? Ten, nine, eight, seven, six, five, four, three and a half, three, two and a half, two, one and a half, one, zero. ನಮ್ಮ ಎಂ ಸಿ ಸಿಯ ವೇದಿಕೆ ಮೇಲೆ ಸ್ಯಾಂಡಲ್ವುಡ್ನ handsome, the most talented and the beautiful ಜೋಡಿ ಸಮರ್ಜಿತ್ ಲಂಕೇಶ್ ಹಾಗೂ ಸಾನ್ಯಾ ಅಯ್ಯರ್. ಎಂ ಸಿ ಸಿಯ ಎನರ್ಜಿ ಆ್ಯಂಡ್ ಪವರ್ ಎಷ್ಟು ಇಷ್ಟ ಆಗುತ್ತೆ ಅಂದರೆ, ಸಾನ್ಯಾ ಇಲ್ಲಿ ಕಾಲಿಡ್ತಿದ್ದಂಗೆ ಹೇಳಿದ ಒಂದು ಮಾತು ಏನು ಗೊತ್ತಾ? ನಾನು ಎಂ ಸಿ ಸಿನಲ್ಲೇ ಓದಬೇಕಿತ್ತು ಅಂತ. So let's hear from them. Gauri ಸಿನಿಮಾದ ಬಗ್ಗೆ, ನಿಮ್ಮ ಕಾಲೇಜಿಗೆ ಬಂದಿದ್ದ ಬಗ್ಗೆ ಏನು ಅನ್ಸುತ್ತೆ ಅಂತ ಇಲ್ಲಿಂದ ಶುರು ಮಾಡೋಣ. ಇಲ್ಲಿಂದ ಶುರು ಮಾಡೋಣ. ಆ ಓ, ಇಲ್ಲಿ nine is to one ratio ಅಂತ ಕೇಳಿದ್ದೀನಿ. ಒಂಬತ್ತು ಜನ ಹುಡುಗಿರಿಗೆ ಒಂದೇ ಹುಡುಗ ಪಾಪ. ಸೊ ಹುಡುಗ ಇಂದಾನೆ ಶುರು ಮಾಡೋಣವಾ? ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಇಲ್ಲಿ. ಓಕೆ ಸಮರ್ಜಿತ್ ಅವರೇ, ನಿಮ್ಮ ಮಾತಿಗೆ ನೋಡಿ ನಮ್ಮ ಎಂ ಸಿ ಸಿಯ ಬ್ಯೂಟಿಫುಲ್ ಗರ್ಲ್ಸ್ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ. Here we go.
ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನು ಕ್ರೈಸ್ಟಲ್ಲಿ ಓದಿದ್ದು, ಬಟ್ ಇಡೀ ಬೆಂಗಳೂರಿಗೆ ಗೊತ್ತಿದೆ ಎಂ ಸಿ ಸಿಯಲ್ಲಿ the most beautiful, most talented, the most intelligent ಹುಡುಗಿರಿದ್ದಾರೆ ಅಂತ. ಈಗ ಹುಡುಗರು ಇದ್ದಾರೆ, ಸೊ ವೆರಿ ಲಕ್ಕಿ. ಬಟ್ ಇಲ್ಲಿ ಬಂದು ನಮ್ಮ ಟ್ರೇಲರ್ ಲಾಂಚ್ ಮಾಡೋದು ತುಂಬಾ ದೊಡ್ಡದು. ಯಾಕಂದ್ರೆ ನಮ್ಮ ಅಪ್ಪಾಜಿಯವರು ಎಲ್ಲರಿಗೂ ಗೊತ್ತಿರೋ ಹಾಗೆ the biggest ಆಕ್ಟ್ರೆಸಸ್ನ ಲಾಂಚ್ ಮಾಡಿದ್ದಾರೆ. ಅವರೆಲ್ಲ ಎಂ ಸಿ ಸಿಯಿಂದ ಬಂದಿರೋದು. ಸೊ ನಮಗೆ ಗೊತ್ತಿಲ್ಲ, ನೆಕ್ಸ್ಟ್ ನಾನು ಒಂದು ಸಿನಿಮಾ ಮಾಡುವಾಗ ನನ್ನ ನೆಕ್ಸ್ಟ್ ಹೀರೋಯಿನ್ ಇಲ್ಲೇ ಇರ್ಬೋದು. ಸೊ ಬಟ್ ಈ ಎನರ್ಜಿಗೆ, ನಿಮ್ಮ ಟೈಮ್ಗೆ ನಮ್ಗೆ ಈ ಸಮಯ ಕೊಡ್ತಾ ಇದೆ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. I hope ಈ ಸಾಂಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯ್ತು. ಹಾಗೆ ಸಿನಿಮಾನು ಬಂದು ನೋಡಿ. ಆಗಸ್ಟ್ ಹದಿನೈದನೇ ತಾರೀಕು ನಮ್ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದಾ? Yes, thank you.
ಅಲ್ಲ, ನಮ್ ಕನ್ನಡದ ಹೃತಿಕ್ ರೋಷನ್ ತರ ಕಾಣಿಸ್ತಿಲ್ವಾ ಅವರು? Look at the poster, guys. ನಂಗೆ ಸಮರ್ಜಿತ್ ಒಂದಂತೂ ಗ್ಯಾರಂಟಿ. ಫಸ್ಟ್ ಆಫ್ ಆಲ್ ಒಂದು ಹತ್ತು ಜನ ಹುಡುಗಿರ ನಡುವೆ ಒಂದು ಹುಡುಗ ಕಾಣಿಸ್ತಾ ಇದೆ ನಂಗೆ ಎಲ್ಲ ಕಡೆ. ಅವರೆಲ್ರಿಗೂ ಹೊಟ್ಟೆ ಉರಿತಾ ಇರುತ್ತೆ, ಇಷ್ಟು ದಿನ ನಾನು ಕಾಲೇಜಲ್ಲಿ ಓಡಾಡ್ತಿದ್ದೀನಿ, ಒಂದು ಹುಡುಗಿ ನನ್ನ ಕಡೆ ಕರೆಕ್ಟಾಗಿ ನೋಡಿಲ್ಲ, ಸಮರ್ಜಿತ್ ಬಂದಿದ್ದೆ ಬಂದಿತ್ತು, ಏನ್ ಸೌಂಡ್ ಮಾಡ್ತಾರೆ ನಮ್ಮ ಕಾಮಲೈಟ್ಸ್ ಅಂತ ಅಲ್ವಾ? ಬಟ್ ಓಕೆ, ನಮ್ಮ ಬಾಯ್ಸ್ ಬೇಕು.
ಅವರೇ ಲಕ್ಕಿ, ಅವರು ದಿನ ಈ ಕ್ರೌಡ್ ನೋಡ್ಬೋದು. ನಮಗ್ ಬರೀ ಇವತ್ತೊಂದಿನ ಸಿಕ್ಕಿದೆ ಈ ಕ್ರೌಡ್ ನೋಡಕ್ಕೆ.
Naughty boy. Okay. So let's come to this beautiful doll, sanyaiyer ಅವರು.
Thank you.
ಎಷ್ಟೋ ಜನ ಹುಡುಗಿಯರಿಗೆ ಒಂಥರ ಇನ್ಸ್ಪಿರೇಷನ್ ಆಗೋಗ್ಬಿಟ್ಟಿದ್ದಾರೆ. ಸಾನ್ಯಾ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ, ಅವ್ರ ಹೇರ್ ಸ್ಟೈಲ್ ಏನು, ಮೇಕಪ್ ಏನು, ಅವ್ರ ವಾಕಿಂಗ್ ಸ್ಟೈಲ್ ಏನು ಅಂತ ಸಿಕ್ಕಾಪಟ್ಟೆ ಇಷ್ಟಪಡ ಪಡ್ತಾ ಇದ್ದ ಮಾತೆಲ್ಲ ಕೇಳಿಸ್ಕೊಂಡೆ. ಇವಾಗ ನಿಮ್ಮ ಮಾತು ಕೇಳಿಸ್ಬೇಕು ಅಂತ ಅವ್ರು ಕಾಯ್ತಾ ಇದ್ದಾರೆ. ಸೊ ದಯಮಾಡಿ ಮಾತಾಡಬೇಕು ನಮ್ಮ ಎಂ ಸಿ ಸಿಗೋಸ್ಕರ.
How are you, Carmelites? ತುಂಬಾ ಖುಷಿ ಆಗ್ತಿದೆ ಇವತ್ತು ಬಂದು ಇಲ್ಲಿ ನನ್ನ ಗೌರಿ ಚಿತ್ರವನ್ನ ಪ್ರಮೋಟ್ ಮಾಡ್ತಿರೋದಕ್ಕೆ. ಯಾಕಂದ್ರೆ ನಾನು ವಿದ್ಯಾರ್ಥಿನಿ ಆಗಿದ್ದಾಗ ಎಂ ಸಿ ಸಿಗೆ ಬಂದಿದ್ದು ಒಂದು ಫೆಸ್ಟ್ಗೋಸ್ಕರ. ಯಾ ಪಾರ್ಟಿಸಿಪೇಟ್ ಮಾಡಿ ಇಲ್ಲಿ, because ನಾನೇ ಇಲ್ಲಿರೋ ಹುಡುಗಿರ್ ದೊಡ್ಡ ಫ್ಯಾನು. ಎಂ ಸಿ ಸಿ ಅಂದ್ರೆ ಹುಡುಗಿರು ಅಂತಾನೆ ನಾವು ಅಂತ ಇದ್ದಿದ್ದು. ಸೊ ಇಲ್ಲಿರೋ ಹುಡುಗಿರು ಎಷ್ಟು ಚೆನ್ನಾಗಿರ್ತಾರೆ, ಎಷ್ಟು ಟ್ಯಾಲೆಂಟೆಡು, ಎಷ್ಟು ಬ್ರೈನಿ ಆ್ಯಂಡ್ ಇಂಟೆಲಿಜೆಂಟ್ ಅಂತ ನಾವು ನೋಡೋಕೆ ಬರ್ತಾ ಇದ್ವಿ. ಆ್ಯಕ್ಚುಲಿ ಎಂ ಸಿ ಸಿಲಿರೋ ಪ್ರತಿಯೊಬ್ಬರು ಹುಡುಗಿರು ನನಗೆ ಇನ್ಸ್ಪಿರೇಷನು, ನಾನು ಯಾರಿಗೂ ಇನ್ಸ್ಪಿರೇಷನ್ ಅಲ್ಲ. Because ಇಲ್ಲಿಂದ ಹೊರಗೋದವರೆಲ್ಲ ದೊಡ್ಡ ಮಟ್ಟದಲ್ಲಿ ಇವತ್ತು ಸಾಧನೆ ಮಾಡಿದ್ದಾರೆ. ಆ್ಯಂಡ್ ಇವತ್ತು ನಾನು ಈ ಸ್ಟೇಜ್ ಮೇಲೆ ಬಂದಿದ್ದೀನಿ ಅಂದರೆ ಈ ಸ್ಟೇಜ್ ಮೇಲೆ ನಿಂತವರೆಲ್ಲ ಒಂದು ಸಾ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ನಮ್ಮ ಗೌರಿ ಚಿತ್ರ ಕೂಡ ನಿಮ್ಮಿಂದ ಇನ್ನೊಂದು ಉತ್ತುಂಗಕ್ಕೆ ಕರ್ಕೊಂಡು ಹೋಗುತ್ತೆ, ಅದು ನಿಮ್ಮ ಎನರ್ಜಿ ಅಂತ ನಾನು ನಂಬ್ತೀನಿ. ಆ್ಯಂಡ್ ಅಷ್ಟೇ ಅಲ್ದಿರ ಒಂದು ದಾಖಲೆ ಸೃಷ್ಟಿ ಬೇರೆ ಆಗಿದೆ ಇಲ್ಲಿ. ಎಂ ಸಿ ಸಿ ಕಾಂಪೌಂಡ್ ಹೊರಗಡೆ ಅಡ್ಡಾಡ್ತಿದ್ದಂಥ ಹುಡುಗರು ಇವತ್ತು ತಾಳಿದವನು ಬಾಳಿಯಾನು ಅಂತ ಕೊನೆಗೂ ನಮ್ಮ ಹುಡುಗಿರ ಮಧ್ಯ ತಮಗೊಂದು ಸೀಟ್ ಗಿಟ್ಟಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಪರ್ಮನೆಂಟ್ ಆಗಿ ನಮ್ಮ ಹುಡುಗಿರ ಹೃದಯಗಳಲ್ಲೂ ಸೀಟ್ ಗಿಟ್ಟಿಸ್ಕೊಳಕ್ ರೆಡಿ ಆಗಿದ್ದಾರೆ ಅಂತಾನು ಅನ್ಸ್ತಾ ಇದೆ. ಬಟ್ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇಷ್ಟು ದಿನ ಹುಡುಗಿರ್ ಹುಡುಗಿರ್ನ ನೋಡ್ತಾ ಇದ್ವಿ, ಬಟ್ ಇವಾಗ ಹುಡುಗರು ಹೆದರ್ಕೋತಾ ಇದಾರಂತೆ ಎಂ ಸಿ ಸಿಗೆ ಬರಕ್ಕೆ. ಯಾಕಂದ್ರೆ ನೀವೇ ಹೇಳ್ದಂಗೆ nine is to one ratio ಇರೋದ್ರಿಂದ ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ಗೊತ್ತಲ್ವಾ? ಸೊ ಇವತ್ತು ನಮ್ಮ ಹೆಣ್ಮಕ್ಳೆಲ್ಲ ಹುಡುಗರ್ನ ಎಲ್ಲಿ ಬುಲಿ ಮಾಡ್ಬಿಡ್ತಾರೋ ಅಂತ ಹುಡುಗರಿಗೆ ಸ್ವಲ್ಪ ಭಯ ಇದೆಯಂತೆ. ಬಟ್ don't worry, ನಾವು ಸ್ವೀಟು ಕೂಡ ಹೌದು, ಆದ್ರೆ ಖಾರನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಖಂಡಿತ. ಒಂದಂತೂ ಏನ್ ಗೊತ್ತಾ, ಸಾನ್ಯಾ ಮಾತಾಡ್ತಿದ್ದ ಹಂಗೆ ಅಲ್ಲೊಬ್ಬ ನಮ್ಮ ಸ್ಟೂಡೆಂಟ್ ವೈಟ್ ಶರ್ಟ್ ಅಲ್ಲಿ ಗ್ಲಾ ಕನ್ನಡಕ ಹಾಕೊಂಡು ಅವ್ರ ಕಣ್ಣಲ್ಲಿ ಹಾರ್ಟ್ಸು, ತಲೆನಲ್ಲಿ ಚಾಕ್ಲೇಟ್ಸ್ ಎಲ್ಲ ಬರ್ಸ್ಟ್ ಆಗ್ತಿರೋದು ಕಾಣಿಸ್ತಾ ಇದೆ. ಬಾಯ್ ಬಿಟ್ಕೊಂಡು ನೋಡ್ತಿದ್ರೆ, ಹೌದಾ, ಕರೆಕ್ಟ್ ಅಲ್ವಾ, ನನ್ ಚಾನ್ಸ್ ಸಿಕ್ಬಿಟ್ಟಿದೆ, ಕಾರ್ ಮೇಲೆ ನಾ ಹೊರಗಡೆ ಬಂದು ಕೂತಿದ್ದೀನಿ ನಾನು ಅಂತ ರಿಯಲೈಸ್ ಆಗ್ತಿದೆ ಅಲ್ವಾ ಬ್ರಾದೋ? ನೋ, ಎಸ್, ಓಕೆ, ಇರ್ಲಿ. ಇದೆಲ್ಲ
ಅದು ಯಾರು ಹುಡುಗ ಕರೀರಿ ನೋಡೋಣ ಸ್ಟೇಜ್ ಮೇಲೆ. ನನ್ನ ಕಡೆಯಿಂದ ಒಂದು ಪ್ರೀತಿಯ ಉಡುಗೊರೆ ನಿಮ್ಗೆ.
ಯಾವ ಕಡೆ ಎದ್ರಿ ಸರ್ ತಾವಿವತ್ತು? ಬನ್ನಿ ಸ್ಟೇಜ್ ಮೇಲೆ, ರೈಟ್ ಕಾಲ್ ಇಟ್ಬಿಟ್ಟು. ಓಹೋ!
Hello, what's your name?
I'm Sameer Khan.
Sameer Khan, meet Sanyaiyer.
Samar ಪಕ್ಕ ಸಮೀರ ಇದು ಇವಾಗ.
ಹೌದು.
Oh wow, okay. Hi, nice to meet you.
Hello. Thank.
Thank you so much. But ನನ್ನ ಮೇಲೆ ಎಷ್ಟೇ ಅಡ್ಮಿರೇಷನ್ ಇದ್ರು ನಮ್ಮ ಗೌರಿ ಚಿತ್ರವನ್ನು ನೀವು ಆಗಸ್ಟ್ ಫಿಫ್ಟೀನ್ತ್ ನೋಡ್ತೀರಾ ಅಲ್ವಾ ಥಿಯೇಟರಲ್ಲಿ?
I will go and watch it for sure.
Thank you so much. And ನನ್ನ ನಮ್ಮೆಲ್ಲರ ಪ್ರೀತಿಯ ಗೌರಿ ಚಿತ್ರದ ನಮ್ಮ ಗೌರಿ ಚಾಕ್ಲೇಟ್ ಸಮ ಸಮೀರ್ಗೋಸ್ಕರ.
Thank you, thank you for that.
Thank you.
Sameer ಅವರೇ, do you understand Kannada? ಅರ್ಥ ಆಗುತ್ತಾ?
ಅರ್ಥ ಆಗತ್ತೆ, ಮಾತಾಡೋಕ್ಕೆ ಬರಲ್ಲ.
ಆದ್ರೂ ಇವ್ರು ಗೌರಿ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಹೋಗಿ ನೋಡ್ತಾರೆ ಅಲ್ವಾ ಸರ್?
ಹೌದು.
ಚಾಕ್ಲೇಟ್ ಜೊತೆ ಹೋಗಿ, ಸಾನ್ಯಾನು ನಿಮ್ ಜೊತೆಗಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಹೌದು.
ಚಾಕ್ಲೇಟ್ ಹುಡುಗಿಯಿಂದ ಚಾಕ್ಲೇಟ್ ತಗೊಂಡಿದ್ದೀರಾ, ನಿಮ್ ಲೈಫ್ ಕೂಡ ಇಷ್ಟೇ ಸ್ವೀಟ್ ಆಗಿರ್ಲಿ. Thank you so much, thank you. Okay, ಇಂಥ ಒಂದು ಅದ್ಭುತವಾದ ಸಿನಿಮಾನ ನಮ್ಮ ಮುಂದೆ ತರ್ತಾ ಇರುವಂತ ಕನ್ನಡದ ಹೆಮ್ಮೆಯ the most stylish director Indrajit Lankesh ಸರ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. kannada cinema ದಲ್ಲಿ ಒಂದು ಸ್ಟೈಲು, ಒಂದು ಬ್ಯೂಟಿ, ಒಂದು ಯಂಗ್ ಕ್ರೌಡ್ನ ಹಂಗೆ ಅಟ್ರಾಕ್ಟ್ ಮಾಡುವಂತ ಪವರ್ ಇರುವಂತ ನಿರ್ದೇಶಕ ನಮ್ಮ Indrajit Lankesh sir. Hello sir, M C ಸಿಗೆ ಬಂದಿದ್ದೀರಾ and they are waiting for you and the song.
Hello M C C, ನಮಸ್ಕಾರ. ಏನೋ ಅನುಪಮ ಫಸ್ಟ್ ಫಿಲಮಿಂದ in fact M C C heroines ನಾನು ಕ್ಯಾಸ್ಟ್ ಮಾಡಿರೋದು. ಫಸ್ಟ್ ಫಿಲಮಲ್ಲಿ ರೇಖಾ, ತುಂಟಾಟದಲ್ಲಿ ರೇಖಾ, ಲಂಕೇಶ್ ಪತ್ರಿಕೆಯಲ್ಲಿ ವಸುಂಧರಾ ದಾಸ್, ಐಶ್ವರ್ಯಾನಲ್ಲಿ ದೀಪಿಕಾ ಪಡ್ಕೋಣ್.
Yes,
So lot of series of films. In fact Radhika ಪಂಡಿತ್ನು ಅಷ್ಟೇ ಒಂದು ಹಿಂದಿ ಸಿನಿಮಾ ಮಾಡ್ತಾ ಇದ್ದೆ. First time she face the camera for a film was with me. So ಒಂದಾದ್ಮೇಲೆ ಇನ್ನೊಂದು, ಪ್ರತಿಯೊಂದು ಹೀರೋಯಿನು ಇಲ್ಲಿಂದಾನೇ ಪಿಕ್ ಮಾಡೋದು. So this lot of heroines today. And ಹೇಳ್ತಾ ಇದ್ದೆ ನಾನು ಕಾಲೇಜ್ ಬಂದಾಗ, why don't you start theatre studies? ಇಲ್ಲಿ ಕ್ರೈಸ್ಟಲ್ಲಿ ಇತ್ತು ಥಿಯೇಟರ್ ಸ್ಟಡೀಸ್, ಅಲ್ಲಿ ಸೇರಿಸಿದ್ದೆ. ಅವಾಗ ಹುಡುಗರು ಇರಲಿಲ್ಲ ಈ ಕಾಲೇಜಲ್ಲಿ, ಇಲ್ಲಾಂದ್ರೆ ಇಲ್ಲೇ ಸೇರಿಸ್ತಾ ಇದ್ದೆ ಸಮರ್ಜಿತ್ನ.
ಆಗ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಇರೋದು ಸರ್ ಎಲ್ಲಾರ್ದು.
Love you M C C. ಇನ್ನೊಂದು ಸರ್ಪ್ರೈಸ್ ನಿಮಗೆ. ಇನ್ಫ್ಯಾಕ್ಟ್ ಸಾಂಗ್ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಈ Of course ಈ ಕಾಲೇಜಿಗೆ ಬಂದು ದೀಪಿಕಾ ಪಡ್ಕೋಣೆ ಬಗ್ಗೆ ಮಾತಾಡದೇ ಇದ್ರೆ ಅದು ಸರಿ ಹೋಗಲ್ಲ. ಯಾಕೆ ಅಂತಂದ್ರೆ ದೀಪಿಕಾ ಪಡ್ಕೋಣೆ ಆ, ನನ್ನ ಐಶ್ವರ್ಯನಲ್ಲಿ ಒಂದು ಹಾಡು ಆ, ನಲ್ಲಿ ಇದು ಮಾಡಿದ್ರು, ಭಾಗವಹಿಸಿದ್ರು. ಅದಕ್ಕೆ ಫುಲ್ ಫಿಲಮಲ್ಲಿ ಅಫ್ಕೋರ್ಸ್ ಒಂದು ಫೇಮಸ್ ಆಯಿತು ಹಾಡು, ಹುಡುಗಿ ಹುಡುಗಿ ಅಂತ. ಆ ಸಾಂಗ್ ಆ ಸಾಂಗ್ ಕೇಳಿರ್ಬೋದು ಪ್ರತಿಯೊಂದು ಹುಡುಗಿರ್ಗೆ ಅದು. ಇವತ್ತು ಸಮರ್ಜಿತ್ ಆ, ನಿಮಗೆಲ್ಲ ಒಂದು ಸಾಂಗ್ ಡೆಡಿಕೇಟ್ ಮಾಡಿದಾನೆ. ಅವನೇ ಅವನೇ ಈ ಸಾಂಗ್ ಹುಡುಗಿ ಹುಡುಗಿ ಅಂತ ಹಾಡಿದಾನೆ. ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ ನಿಮಗೆ ತೋರಿಸ್ತೀನಿ. ಆದರೆ ಅದು ತೋರಿಸ್ಬಿಟ್ಟು ಅದೇ ಸಮಯದಲ್ಲಿ ಆ, ಇಲ್ಲಿ ಯಾರು ಒಂದು ಹುಡುಗಿ ಇದ್ರೆ she can dance with. ಅಲ್ಲಿ ಯಾರೋ ಒಬ್ರು ಕೈ ಎತ್ತಿದ್ರು, ಬನ್ನಿ ಸಮರ್ಜಿತ್ ಡ್ಯಾನ್ಸ್ ಮಾಡ್ಬೋದು ಬನ್ನಿ ಹುಡುಗಿ ಹುಡುಗಿಗೆ.
Sir, they'll be more than ಯಾರು ಗೊತ್ತು ಇಂದ್ರಜಿತ್ ಲಂಕೇಶ್ ಅವರ ಮುಂದಿನ
ಅವನೇ ಹಾಡಿದಾನೆ ಸ್ಟುಡಿಯೋನಲ್ಲಿ, ನೀವು ನೋಡ್ತೀರಾ. ನೋಡ್ದಾದ್ಮೇಲೆ ನಿಮ್ಮ ಮಧ್ಯೆ ಇರೋಂಥ ಒಂದು ಹುಡುಗಿ ಜೊತೆ please I request Samar to dance with for ಹುಡುಗಿ ಹುಡುಗಿ.
ಓ ಹಾಯ್, ಏನ್ ಹೆಸರು? ನನ್ನ ಹೆಸರು Komal.
Please Pooja, can you play the song with the visuals? Light ಎಲ್ಲ ಆರಿಸಿ ಮತ್ತೆ ಇನ್ನೊಂದ್ಸತಿ ಅದನ್ನ ಸಾಂಗ್ ಆಡೋಣ, ಆವಾಗ ಡ್ಯಾನ್ಸ್ ಮಾಡ್ತಾರೆ.
Perfect. Komal,
Dance, you can dance ಮಾಡ್ತಾರೆ.
ಒನ್
ಹುಡುಗಿ ಹುಡುಗಿಗೆ ಬೆಸ್ಟು. ಅವ್ರ ಪಾಪ ಅವ್ರಿಗೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ.
ಹುಡುಗಿ ಹುಡುಗಿ.
ಹುಡುಗಿ ಹುಡುಗಿ.
Thank you.
Okay, thank you, thank you.
ಪೈಪೋಟಿಲಿದ್ದಾರೆ ಅವರಿಬ್ರು. Komal, are you okay? Are you happy?
ಖುಷಿನಾ? Thank you very much. August fifteenth Gauri ನೋಡ್ಬೇಕು.
ನೋಡ್ತೀನಿ. I, I, uh, I mean, I'm very mesmerized, and when I saw you in person, I was like, oh, you're very cute, and those abs, oh my goodness. So, uh,
Thank you, thank you. ಒಂದು chocolates ಕೊಡಿ.
thank, thank you, thank you so much.
Please come here.
ನಿಮ್ಮ ಸಿನಿಮಾ ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕಂದ್ರೆ ಒಂದು ರಿಕ್ವೆಸ್ಟ್, ಒಂದು ವಾಕ್ ನಮ್ಮ ಜೊತೆ. Definite. Guys, can we have a ramp walk with Sanya and Samarjit here?
ಓ, ಸಾನ್ಯಾ ಜೊತೆ ಡಾನ್ಸ್ ಮಾಡ್ತೀರಾ? Okay, please come on stage. ಅವ್ರು ಓಡ್ಕೊಂಡ್ ಬಂದಿದ್ ರೀತಿ ಭಯನಾಗೋಯ್ತು ನಂಗೆ. ಅವ್ರು ಹೆಂಗಿದ್ರು ಅಂದ್ರೆ ಕಾನ್ಸಲೇಷನ್ ಪ್ರೈಸ್ ಹಾ ನಿಮಗೂ ಕೊಡ್ತೀನಿ ಬನ್ನಿ. ಓಕೆ ಓಕೆ, ಸಾಂಗ್ ಪ್ಲೇ ಮಾಡೋದಾ? ಏನ್ ಡಾನ್ಸ್ ಮಾಡ್ತೀರಾ? ಇರಿ, ಸಾನ್ಯಾ ಕೈಯಿಂದಾನೇ ಕೊಡ್ಸೋಣ ನಿಮಗೆ ಚಾಕ್ಲೇಟ್. ಅಬ್ಬಾ, who is that? ಯಾರ್ ಬ್ಯೂಟಿಫುಲ್ ವಾಯ್ಸ್ ಅದು? ಓಕೆ ಸಮರ್, ಸಾನ್ಯನ್ ಹಾಬಿ ಯಾವುದು?
ರಾಂಗ್ ಆನ್ಸರ್ ಸ್ಲೀಪಿಂಗ್ ಅಂತ ಹೇಳ್ಬೇಕು, ಯಾಕಂದ್ರೆ ಯಾವಾಗಲೂ ವರ್ಕಿಂಗ್ ಔಟು,
ಸಾನ್ಯಾ? ಹೌದಾ ಸಾನ್ಯಾ?
ಹಾರ್ಡ್ ವರ್ಕಿಂಗ್, ತುಂಬಾ ಹಾರ್ಡ್ ವರ್ಕಿಂಗ್.
ಅಂದ್ರೆ ಅವ್ರು ಹಾರ್ಡ್ ವರ್ಕಿಂಗ್ ಅಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲ, ನಾನು ಸ್ಲೀಪಿಂಗ್ ಅಂತ ಹೇಳಿದೆ.
ಓ, ನೀವು ರೈಟ್ ಅಂಡ್ ರಾಂಗು ನಾನು ಡಿಸೈಡ್ ಮಾಡ್ಕೋಬೇಕು ಯಾವುದು ಅಂತನಾ? ಓಕೆ, ಸ್ಲೀಪಿಂಗ್ ಅಂತ ಅವ್ರು ಹೇಳ. ನಾನು ಸಾನ್ಯನ್ ಕೇಳ್ತೀನಿ, ಇವರು ಒಂಥರ ಟೀಚರ್ ಥರ, ಅವ್ರಿಗೆ ಎಲ್ಲರೂ ಅರ್ಥ ಆಗುತ್ತೆ. ಸಾನ್ಯಾ, ಸಮರ್ದು ಸಮರ್ಜಿತ್ದು ಫೇವ್ರೆಟ್ ಹಾಬಿ ಯಾವುದು?
ಸಮರ್ಜಿತ್ ಅವರ ಫೇವ್ರೆಟ್ ಹಾಬಿ ಶಾಪಿಂಗ್.
Dude, ನಿಮ್ಗೆ ಶಾಪಿಂಗ್ ಇಷ್ಟ ಇಲ್ವಾ? Seriously? Oh my God, your girlfriend will be so lucky. ಎಲ್ಲ ನೀನೇ ತಗೋ, ಏನು ಬೇಕಾ ತಗೊಂಡು ಕಳಿಸ್ತಾ ಇರ್ತಾರೆ. ಬಟ್ ನಾನು ಇವ್ರಿಗೊಂದು ಟಾಸ್ಕ್ ಕೊಡೋಣ ಅಂತಿದ್ದೀನಿ ಸಾನ್ಯಾ. ನೀವು ಹೋಗ್ಬಿಟ್ಟು ಯಾವುದಾದ್ರೂ ಹುಡುಗಿ ಹತ್ರ ಅವ್ರಿಗೆ ಇಷ್ಟವಾಗಿರೋ ಒಂದು ವಸ್ತುನ ಹೆಂಗೋ ಬಾರ್ಗೇನ್ ಮಾಡಿ ತೊಗೊಂಬರ್ಬೇಕು. ಹೌದು, ಅದೇ ನಿಮಗೆ task.
They ready to give you.
They are ready to give their hearts only. What are you say?
ಕರೀತಾ ಇದ್ದಾರೆ, ಪ್ಲೀಸ್. ನಾನು
ಹೋಗಿ ಸರ್, ಹೋಗಿ, ಕಾಯ್ತಾ ಇರಿ. ಅವ್ರ ಫೇವ್ರೇಟ್ ಐಟಮ್ನ ನೀವು ಹೆಂಗಾರು ಬಾರ್ಗೇನ್ ಮಾಡಿ ತಗೋಬರ್ಬೇಕು. ನೋಡಿ, ನೀವು ಹೋಗಕ್ ಕಾಯ್ತಿದ್ದಾರೆ ಅವರು. ಹೋಗಿ. ಹುಷಾರು ಗರ್ಲ್ಸ್, ಆಮೇಲೆ ವಾಪಸ್ ಸಿಗದೆ ಇರ್ಬೋದು. ಫೋನ್ ಗೀನ್ ಕೊಟ್ಬಿಟ್ಟಿರಾ, ನಾನು ಮನೆಗೆ ತಗೊಂಡೋಗ್ತೀನಲ್ಲ ಅಷ್ಟೆ.
You got something. What is that? Rubber band?
Rubber ಬೇಡ, ಅಲ್ಲಿ ಅವ್ರ ಫೋನೇ ಕೊಡಕ್ ರೆಡಿ ಇದ್ರಲ್ಲ ಸರ್, ನೀವು ಹೋಗ್ಬಿಟ್ಟು ಎರಡು ರೂಪಾಯಿ ರಬ್ಬರ್ ಬ್ಯಾಂಡ್ ಹಿಡ್ಕೊಂಡ್ ಬಂದಿದ್ದೀರಾ.
Samarjit, don't settle for less.
ಇದು ನಿಮಗೆ ತುಂಬಾ ರಬ್ಬರ್ ಬ್ಯಾಂಡ್ ತರ ಅನ್ಸುತ್ತೆ, ಸಿಂಪಲ್ ರಬ್ಬರ್ ಬ್ಯಾಂಡ್ ತರ ಅನ್ಸುತ್ತೆ, ಬಟ್ ಅವರಿಗೆ ಒಂದ್ ವೆರಿ ಪ್ರೆಷಸ್ ಇದು. ಯಾಕಂದ್ರೆ ಅವ್ರ ಫೇವ್ರೇಟ್ ಕ್ರಿಕೆಟರ್ ಕೊಟ್ಟಿರೋದು. ಸೊ ಅದು ಅವ್ರಿಗೆ ಎಷ್ಟು ಇಂಪಾರ್ಟೆಂಟು, ನನಗೆ ಇಟ್ಕೊಂಡಾಗ ಅದೇ ಎಷ್ಟು ಇಂಪಾರ್ಟೆಂಟು. ಸೊ don't worry, ವಾಪಸ್ ಕೊಡ್ತೀನಿ. ಎಸ್ ಎಸ್
ಸಾ ಓಕೆ, ನಿಮ್ಮ ಹತ್ರ ಕೇಳ್ತೀನಿ ಸಾನಿಯಾ, ನೀವು ಸಮರ್ಜಿತ್ ಅವ್ರ ನಂಬರ್ನ ನಿಮ್ಮ ಫೋನ್ನಲ್ಲಿ ಏನಂತ ಸೇವ್ ಮಾಡಿದೀರಾ? I am very curious.
Wrong answers only ಅಲ್ವಾ?
Yeah
so shining star ಸುಪುತ್ರ ಅಂತ ಸೇವ್ ಮಾಡ್ಕೊಂಡಿದ್ದೀನಿ.
Samarjit, Sania ಹೆಸರನ್ನ ನಿಮ್ಮ ಫೋನಲ್ಲಿ ಏನಂತ ಸೇವ್ ಮಾಡಿದೀರಾ? Wrong answer.
ನನಗೆ ಗೊತ್ತಿಲ್ಲ. Wrong answer.
Okay, you give us a right answer.
Right answer Sania ಅಂತ ಸೇವ್ ಮಾಡಿದ್ದೀನಿ, ಬಟ್
ಏನ್ ಬೋರಿಂಗ್ ಅಪ್ಪ. ಅದೇ ಸಾನ್ಯನ್ ಕೇಳೋಣ. ಸಾನ್ಯಾ, ನೀವೇನ್ ಸೇವ್ ಮಾಡಿದ್ರ ಒರಿಜಿನಲ್ ಆನ್ಸರ್?
ಸಮರ್ ಅಂತ.
Fine, no problem, let's move on. Next question. ನೀವು ಶೂಟಿಂಗ್ ಟೈಮ್ನಲ್ಲಿ this is the best moment ಅಂತ ಅನ್ಸಿದ್ ಯಾವ್ದು?
ಇದು ರಾಂಗ್ ಆನ್ಸರ್. ಹೌದು,
ಅಯ್ಯೋ, ಎಂತ ಸ್ವೀಟ್ ಬಾಯ್ ಫ್ರೆಂಡ್ ಆಗ್ತಾರೆ ಇವರು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಗೌರಿ ಅಂದ್ರೆ ಎಷ್ಟು ಸೈಲೆಂಟ್ ಆಗಿರ್ತಾರೆ ಅಂತ. ಗೌರಿ, ನೀವ್ ಹೇಳಿ.
ಸಾನಿಯಾ ಸೆಟ್ಟಲ್ಲಿ ಇದ್ದಾಗ
ಸಾನ್ಯಾ ಸೆಟ್ಟಲ್ಲಿ ಇದ್ದಾಗ ಇವ್ರು ಬೆಸ್ಟ್.
ಅವ್ನು ಏನಂದ ಅಂದ್ರೆ, ಸಾನ್ಯಾ ಸೆಟ್ಟಲ್ ಇದ್ದಾಗ ಅವನಿಗೆ ಇಷ್ಟ ಅಂದ್ರೆ that means he actually doesn't like me in his set.
Exactly Sania, ನಿಮ್ ಜಾಗದಲ್ಲಿ ನಾನು ಇರ್ತಿದ್ರೆ ಇಲ್ಲಿಂದ ಧುಮುಕ್ ಬಿಡ್ತಾ ಇದ್ದೆ.
game ತುಂಬಾ ಕಷ್ಟ ಆನ್ಸರ್ ಮಾಡಕ್ಕೆ.
Okay Sania, you tell me.
Actually ಏನ್ ಗೊತ್ತಾ, ಈ ಆನ್ಸ್ correct ಆನ್ಸರೇ ಕೊಡಿ.
Favourite moment on the set.
ಇದು ನಿಮ್ಮ ಫೇವ್ರೆಟ್ ಮೊಮೆಂಟ್ ಯಾವುದು ಸೆಟ್ನಲ್ಲಿ?
ನನ್ನ favourite correct right answer ಅಲ್ವಾ?
Yes, right answer ಕೊಡಿ.
ಪ್ರತಿಯೊಂದು ನಿಮಿಷನೂ, ಯಾಕಂದರೆ ನನ್ನ ಪ್ರತಿಯೊಂದು ಆ, ಏನಂತಾರೆ, ಇಂದ್ರಜಿತ್ ಸರ್ ನನ್ನ ನನ್ನ ಟ್ಯಾಲೆಂಟ್ನ ಹೋನ್ ಮಾಡಿದ್ದಾರೆ. He has created a pathway for me. So ಅದನ್ನು ನಾನು ಗ್ರ್ಯಾಂಟೆಡ್ ಆಗಿ ತೊಗೊಳಕ್ಕಾಗಲ್ಲ. ಪ್ರತಿಯೊಂದು ನಿಮಿಷನೂ ನನಗೆ ಅಷ್ಟೇ ಮುಖ್ಯ ಆಗಿತ್ತು, ಯಾಕಂದರೆ ಅದು ನನ್ನ ಕಲೆನ ಅಭಿವೃದ್ಧಿಗೊಳಿಸ್ತಾ ಇತ್ತು. So it's very important to me.
Lovely. So ಇವರಿಬ್ರು ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಇಷ್ಟು ಸುಪ್ರೀಮ್ಲಿ ಟ್ಯಾಲೆಂಟೆಡ್ ಇದ್ರೂ ಪ್ರತಿ second they work hard for Gowri. August fifteenth guys, Independence Day, ರಜಾ ಇರುತ್ತೆ, ನಾವೆಲ್ಲರೂ ಥಿಯೇಟರಲ್ಲಿ ಸಿಗೋಣ. ಓಕೆ, ಆ್ಯಂಡ್ ಈಗ ಒಂದು ಸ್ಪೆಷಲ್ ಆಕ್ಟಿವಿಟಿ. ಆ ಆಕ್ಟಿವಿಟಿಗೆ ಯಾರೊಬ್ರು ವೇದಿಕೆ ಮೇಲೆ ಬರ್ಬೇಕಾ? ಬನ್ನಿ ಬನ್ನಿ ಬನ್ನಿ. ನಾನು ಕಂಪ್ಲೀಟೇ ಮಾಡಿಲ್ಲ, ಅಷ್ಟರಲ್ಲೇ ಎದ್ದು ನಿಂತ್ಕೊಂಡಿದ್ರು ಅವರು ಪಾಪ. ಇವರು ಬರ್ತಾರಾ? ಇವರು ಬರ್ ಓ ಓಕೆ ಓಕೆ ಎಸ್ ಆಯ್ತು. ನೆಕ್ಸ್ಟ್ ನೀವು ವೇಟಿಂಗ್ ಲಿಸ್ಟಲ್ಲಿ ಇವರು ಆಲ್ರೆಡಿ ಇದ್ದು. Please come. Hi, what's your name darling?
Uh, my name is Chaitra.
Chaitra. So what is that? ಅವ್ರು ಆ್ಯಕ್ಚುಲಿ ಏನು ಗೊತ್ತಾ, ಒಂದು ಚಾಲೆಂಜ್ ನಿಮಗೆ ಕೊಡಬೇಕು ಅಂತಿದ್ದಾರೆ. So I would love to know that.
Push up challenge ಮಾಡಬೇಕಂತೆ.
ಆಹಾ, ಎಷ್ಟು ಪುಷಪ್ಸ್ ಮಾಡ್ತೀರಾ ನೀವು?
I can do forty.
Wow, I am waiting for it. The stage is all yours girl, please ಬನ್ನಿ. ಸಮರ್ಜಿತ್ ಜೊತೆ ಇದೀಗ ಚೈತ್ರ ಅವರು ಪುಷಪ್ ಚಾಲೆಂಜ್ ಮಾಡ್ತಾ ಇದ್ದಾರೆ. Okay, wow, this is gonna be amazing. I want to know, ಯಾರಿಗೆ ಸಪೋರ್ಟ್ ನೀವು, ಸಮರ್ಜಿತ್ಗ ಚೈತ್ರಂಗ? ನಮ್ ಕಾಲೇಜ್ ಅವರು ಅಂದಾಗ ಬಿಟ್ಕೊಡಲ್ಲ ಅಲ್ಲ, ಇಷ್ಟು ಜೊತೆ ಸಮರ್ಜಿತ್ ಸಮರ್ಜಿತ್ ಅಂತ ಹೇಳ್ತಾ ಇದ್ದಾರೆ. Okay, ready? Chaitra, lovely.
Amazing. ನಿಜವಾಗ್ಲೂ ಚೈತ್ರಂಗ್ ಒಂದ್ ಜೋರ ಚಪ್ಪಾಳೆ. ನಮ್ಮ ಎಂ ಸಿ ಸಿಯ ಪವರ್ ಹೌಸ್ ಅಲ್ವಾ ಚೈತ್ರ ಅಂದ್ರೆ? ಓಕೆ, ಅವ್ರಿಗೊಂದು ಸ್ಪೆಷಲ್ ಗಿಫ್ಟ್ Indrajit Lankesh sir ಕೊಡ್ತಾ ಇದಾರೆ. ಸರ್,
ಈ ಜಾಕೆಟ್ ಸಮರ್ ಹಾಕೊಂಡಿದ್ದ ಗೌರಿ ಸಿನಿಮಾನಲ್ಲಿ. So if it fits you, you can keep it, or if you can it doesn't fit, you can give it your boyfriend.
oh my God, wow, how cool is that?
Super, super.
Chaitra, how did you like the gift?
I loved it.
You gonna keep it ಅಥವಾ?
Yes, no, I'm gonna keep it.
Just look at her. Thank you, girl. Thank you so much. You were lovely.
Ma'am, one request. I'm an athlete, okay? So I want to do some physical activities with you, like push-ups.
Oh, Samarjit. Girls and boys, ನಿಮ್ ಕಾಲೇಜಿಗೆ ನಾವು ಬಂದು ಹೇಗ ಅನ್ನಿಸ್ತು? ಆಗಸ್ಟ್ ಫಿಫ್ಟೀನ್ ಸಿನಿಮಾ ನೋಡ್ತೀರಾ? ಕೊನೆಯದಾಗಿ ನಮ್ಮ ಕಾಮಲೈಟ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವಿಬ್ರು?
ಎಲ್ರಿಗೂ thank you, ಇಷ್ಟೊಂದು ಎನರ್ಜಿ ಕೊಟ್ಟಿದ್ಕೆ, ನಿಮ್ ಸಮಯ ಕೊಟ್ಟಿದ್ಕೆ. ತುಂಬಾ ಮಜಾ ಮಾಡಿದೀವಿ. ಇದೇ ತರ ಮಜಾ ನಮ್ಮ ಆಗಸ್ಟ್ ಹದಿನೈದನೇ ತಾರೀಕು ಗೌರಿ ಸಿನಿಮಾ ರಿಲೀಸ್ ಆಗುತ್ತೆ. ಸಿನಿಮಾ ಸಿಗೋಣ ಮತ್ತೆ. ಖಂಡಿತ ಇಲ್ಲಿ ಬರ್ ಬರಕ್ಕೆ ಆಸೆ ಇಟ್ಕೊಂಡಿದ್ದೀನಿ. Thank you so much. ನಮ್ಮ ಆಂಕರ್ ಅವರು ಅಷ್ಟು ಚೆನ್ನಾಗಿ ಆಂಕರಿಂಗ್ ಮಾಡಿ ಅದಕ್ಕೆ ಇಡೀ ಟೀಮ್ ಅವರು, ಆಮೇಲೆ ಕಾಲೇಜ್ ಅವರು ಎಲ್ಲರೂ, ma'ams, thank you so much, thank you.